ಅಮ್ಮ ನಮಸ್ಕಾರ.
ನಮಸ್ಕಾರ.
ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಕಾರ್ಯಕರ್ತರು, ನಾನು ಲಕ್ಷ್ಮಿ ಅಂತೇಳಿ ನನ್ನ ಹೆಸರು.
ಹ್ಞೂ ಹ್ಞೂ
ತಮ್ಮ ಹತ್ರ ನಮ್ಮ ತಿಮ್ಮ ನಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ.
ಹ್ಞೂ
ನಮಗೆ ಕಾಂಗ್ರೆಸ್ ಪಾರ್ಟಿಗೆ ಮತ ಕೊಡ್ಬೇಕು ನೀವು.
ಹ್ಞೂ ಕೊಡ್ತೀವಿ.
ಹೋದ್ಸಲಿ ಎಮ್ ಎಲ್ ಎ ಎಲೆಕ್ಷನ್ಗೆ ಬಂದಿದ್ವಿ.
ಹೌದು, ಬಂದಿದ್ರಿ.
ಆಗ ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ಹೇಳಿದ್ವಿ ನಿಮ್ಗೆ.
ಹೌದೌದು, ಗೃಹಲಕ್ಷ್ಮಿ, ಹೌದು.
ಒಂದನೇದು ಗೃಹಲಕ್ಷ್ಮಿ ಎರಡ್ ಸಾವಿರ ಬರುತ್ತೆ ಅಂತ ಹೇಳಿದ್ವಿ.
ಹ್ಞೂ
ಮತ್ತೆ ಅನ್ನಭಾಗ್ಯ ಬರುತ್ತೆ, ಐದ್ ಕೆಜಿ ಅಕ್ಕಿ ಕೊಡ್ತೀವಿ ಎಕ್ಸ್ಟ್ರಾ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಅಕ್ಕಿ, ಹ್ಞೂ ಹ್ಞೂ ಗೃಹಜ್ಯೋತಿ, ಹ್ಞೂ ಫ್ರೀ, ಹ್ಞೂ
ಮತ್ತೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಅಂತ ಹೇಳಿದ್ವಿ. ಮತ್ತೆ ಶಕ್ತಿ ಯೋಜನೆ, ಮತ್ತೆ ಮೂರ್ ಸಾವಿರ ಯುವ ನಿಧಿ ಕೊಡ್ತಾರೆ.
ಹ್ಞೂ ಯುವ ನಿಧಿ ಕಾಲೇಜು, ಹ್ಞೂ ಹ್ಞೂ ನಡೀತಾ ಇದೆ.
ಐದು ಗ್ಯಾರಂಟಿಗಳು ನಿಮ್ಮ ತನಕ ಸಿಗುತ್ತೆ ಅಂತ ನಾವ್ ಹೇಳಿದ್ವಿ. ಸರ್ಕಾರ ನುಡ್ದಂತೆ ನಡೆದಂತ ಸರ್ಕಾರ.
ಹ್ಞೂ ನಡೀತಿದೆ, ಸಿಗ್ತಾ ಇದೆ, ಸಿಗ್ತಾ ಇದೆ.
ಎಲ್ಲ ಸಿಗ್ತಾ ಇದೆಯಮ್ಮ ನಿಮ್ಗೆ? ಅಕ್ಕಿ ಅಕ್ಕಿ ಸಿಗ್ತಾ ಇದೆ, ಮತ್ತೆ ಗೃಹ ಜ್ಯೋತಿ ಸಿಗ್ತಾ ಇದೆಯಾ?
ಹ್ಞೂ ಸಿಗ್ತಾ ಇದೆ. ಹ್ಞೂ ಸಿಗ್ತಾ ಇದೆ, ಸಿಗ್ತಾ ಇದೆ.
ಆ, ಮತ್ತೆ ಮತ್ತೆ ಅಮ್ಮ ಎರಡ್ ಸಾವಿರ ಅಕೌಂಟ್ಗೆ ಎರಡ್ ಸಾವಿರ ಬರ್ತಾ ಇದೆ.
ಎರಡು ಸಾವಿರ, ಹ್ಞೂ ಬರ್ತಾ ಇದೆ. ಹ್ಞೂ
ಮತ್ತೆ ಯುವ ನಿಧಿ ಯಾರಾದ್ರೂ ಓದಿರೋ ಅಂತ ಮಕ್ಕಳಿಗೆ, ಪದವಿ ಪದವಿ ಮಾಡಿರೋಂತ ಮಕ್ಕಳಿಗೆ ಮೂರ್ ಸಾವಿರ ರೂಪಾಯಿ ಸಿಗುತ್ತೆ.
ಹ್ಞೂ ಕಾಲೇಜು ಓದುವ ಹುಡುಗರಿಗಾಗಿ. ಹ್ಞೂ ಅದೇ. ಹ್ಞೂ ಹ್ಞೂ
ಮತ್ತೆ ಡಿಪ್ಲೊಮಾ ಮಾಡಿರೋಂತ ಹುಡುಗರು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ.
ಹ್ಞೂ ಸಾವಿರದ ಐನೂರು.
ಈ ಐದು ಯೋಜನೆಗಳು ಸರ್ಕಾರ ನಿಮ್ಗೆ ಹೆಂಗ್ ಮಾತು ಕೊಟ್ಟಿದೆ ಹಂಗ್ ನಡ್ ನಡ್ಕೊಂಡಿದೆ.
ಹ್ಞೂ ಕಾರ್ಯಗತ ಮಾಡಿದೆ, ಹಂಗೆ ನಡ್ಕೊಂಡಿದೆ. ಹ್ಞೂ
ತಾವು ಈ ಬಾರಿ ಎಂ ಪಿ ಎಲೆಕ್ಷನ್ಗೆ ನೀವು ವೋಟ್ ಕೊಟ್ಟಿದ್ದೆ ಆದ್ರೆ ಖಂಡಿತ ನೋಡಿ, ಇನ್ನೂ ನಾಲ್ಕು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ನಾಲ್ಕು. ಹ್ಞೂ ಸರಿ.
ಒಂದು ಮಹಾಲಕ್ಷ್ಮಿ, ಒಂದು ಲಕ್ಷ ಹೆಣ್ಮಕ್ಳಿಗೆ ಅಕೌಂಟ್ಗಳು ಬರುತ್ತೆ ತಾಯಂದ್ರಿಗೆ.
ಹ್ಞೂ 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 ಹ್ಞೂ
ರೈತ ನ್ಯಾಯ ಎರಡನೇದು, ಮೂರನೇದು ಶ್ರಮಿಕ ನ್ಯಾಯ, ಮತ್ತೆ ಯುವ ನ್ಯಾಯ, ಮತ್ತೆ ಐದು ಗ್ಯಾರಂಟಿಗಳು ಮತ್ತೆ ಸಿಗುತ್ತೆ.
ಹ್ಞೂ ಹ್ಞೂ ಸರಿ ಸರಿ.
ಏನೋ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮುಂದಕ್ಕೆ ಒಳ್ಳೇದಾಗುತ್ತೆ, ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ಸಮಾನತೆ ಬರುತ್ತೆ ನಮ್ಮ ದೇಶದಲ್ಲಿ.
ನಮಗೆ ಕಾಂಗ್ರೆಸ್ಗೆ ಹಾಕಿ. ಹ್ಞೂ ಒಳ್ಳೇದಾಗಲಿ. ಹ್ಞೂ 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 ಸರಿ.
ಜಾತ್ಯತೀತ ಪಕ್ಷ ಇದು. ಖಂಡಿತ ತಾವು ತಾಯಂದ್ರು ಇಲ್ಲಿ ಸುತ್ತಮುತ್ತಲು ಇರೋಂತ ಎಲ್ಲಾರ್ಗು ಹೇಳಿ ತಾವು ಮತ ಹಾಕ್ಸ್ಬೇಕಮ್ಮ.
ಹ್ಞೂ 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 ಹೇಳ್ತೀವಿ. ಹ್ಞೂ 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 ಮಾಡ್ತೀವಿ.
ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಖಂಡಿತ ಎಂ ಪಿ ಎಲೆಕ್ಷನ್ ಈ ಸಲ ನೀವು ಗೆಲ್ಸ್ಕೊಡ್ಬೇಕು ಅಂತೇಳಿ ಕೆ ವಿ ಗೌತಮ್ ಅವ್ರಿಗೆ ನೀವು ವೋಟ್ ಹಾಕ್ಸ್ಬೇಕು.
ಹ್ಞೂ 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 ಹ್ಞೂ
ನೀವು ನೋಡ್ತಾ ಇದ್ದೀರಾ, ನಮ್ಮ ಕೆ ವೈ ನಂಜೇಗೌಡರು ಶಾಸಕರು ತುಂಬಾ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ.
ಅದೇ. ಹ್ಞೂ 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 ಹ್ಞೂ.
ತಾವೆಲ್ಲರೂ ಕೈ ಹಿಡಿದು ಗೆಲ್ಸ್ಬೇಕಮ್ಮ ಈ ಸರಿ. ನಮಸ್ಕಾರ.